ಈಗ ಹರಿಯಾಣದಲ್ಲಿ ಖಂಡಿತ ಈಗ ನಾವು ಈಗ ಎಕ್ಸಾಮಿನ್ ಮಾಡಿದ್ದೀವಿ ನಮ್ದು ಎಲ್ಲ ಇದೆ ಈಗೆಲ್ಲ ನಾವು ಸುಮಾರು ಲಕ್ಷಾಂತ ಮಂದಿ ಈಗ ಎಲ್ಲ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದೀವಿ ಒಂಬತ್ತನೇ ತಾರೀಕು ಇಲ್ಲಿ ತೆಗೆದುಕೊಂಡು ಬರ್ತೀವಿ ನಿನ್ನೆ ರಾತ್ರಿನೂ ಕೂಡ ಹತ್ತು ಗಂಟೆಗೆ ನಮಗೆ ಮೀಟಿಂಗ್ ಆಯಿತು ಜೂಮ್ ಮೀಟಿಂಗ್ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ಸೆಕ್ರೆಟರಿ ಎಲ್ಲ ಒಂಬತ್ತನೇ ತಾರೀಕು ಅವೆಲ್ಲ ತೊಗೊಂಡಿಲ್ಲಿ ಕೊಡ್ತೀವಿ ಅದನ್ನು ರಾಹುಲ್ ಗಾಂಧಿ ಅವರೇ ತೆಗೆದುಕೊಂಡು ಹೋಗಿ ಕೊಡ್ತಾರ ನಮ್ಮ ಜನರಲ್ ಸೆಕ್ರೆಟರಿ ಇಟ್ಕೊಳ್ತಾರ ನೋಡಬೇಕು ಬಟ್ ಯಾರು ಇವತ್ತು ಸಾಯಂಕಾಲ ತಿರ್ಗ ಬ್ಲಾಕ್ ಅಧ್ಯಕ್ಷಗಳಿಗೆ ಇಟ್ಟಿದ್ದೀನಿ ಯಾರ್ಯಾರು ಓಟ್ ಚೋರಿ ವಿಚಾರದಲ್ಲಿ ಕೆಲಸ ಮಾಡಿಲ್ಲ ಅವನ್ನ ಮರ್ಸಿಲೆಸಾಗೆ ರಿಮೂವ್ ಮಾಡ್ತೀವಿ ನಾವು ಸಿಗ್ನೇಚರ್ ಕ್ಯಾಂಪೇನ್ ಮಾಡಬೇಕು ಅಂತ ಹೇಳಿದ್ದು ಯಾರ್ಯಾರು ಅಕೌಂಟೆಬಿಲಿಟಿ ಇಲ್ಲ ನನಗಂತೂ ಭಾಳ ಸೀರಿಯಸ್ಸಾಗಿ ಹೇಳ್ಬಿಟ್ಟಿದ್ದಾರೆ ನಮ್ಮ ಜನರಲ್ ಸೆಕ್ರೆಟ್ರಿಗಳಿದ್ದಾರೆ ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಹೇಳಿದ್ದಾರೆ ಯಾರ್ಯಾರು ಓಟ್ ಚೋರಿ ಮಾಡಿಲ್ಲ ನಂಗೆ ರಿಪೋರ್ಟ್ ಕೊಟ್ಬಿಟ್ಟು ಟೈಮೇ ಕೊಡಬೇಡ ನೀನು ಅಂತ ಹೇಳಿದ್ದಾರೆ ಈಗ ಒಂಬತ್ತನೇ ತಾರೀಕು ಇಲ್ಲಿ ಕೊಡಬೇಕು ತಿರ್ಗಾ ಇವತ್ತು ರಾತ್ರಿ ನಾನು ಮೀಟಿಂಗ್ ಇಟ್ಕೊಂಡಿದ್ದೀನಿ ಸಿ ಎಮ್ ಹೊರ ಮಾತಾಡ್ತೀನಿ ಎಮ್ ಎಲ್ ಎಸ್ಗೂ ನಾನು ಹೇಳ್ತಾ ಇದ್ದೀನಿ ಇಸ್ ಎ ವೆರಿ ಸೀರಿಯಸ್ ಇಡೀ ನ್ಯಾಷನಲ್ ಲೆವೆಲ್ ಇಶ್ಯೂ ಇದು ಹತ್ತನೇ ತಾರೀಕು ಅವರು ಸಬ್ಮಿಟ್ ಮಾಡಬೇಕು ಅನ್ನೋದು ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರೆ ನಮ್ಮದು ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ಆಗಿದೆ ಈಗಾಗಲೇ ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಡ್ತೀವಿ ಕೆಲವು ಎಮ್ ಎಲ್ ಎಗಳು ಅಟೆಂಡ್ ಮಾಡಿಲ್ಲ ಕೆಲವು ಬ್ಲಾಕ್ ಅವ್ರೂ ಅಟೆಂಡ್ ಮಾಡಿಲ್ಲ ಅಂಥವ್ರ ಬಗ್ಗೆ ವಿ ಆರ್ ವೆರಿ ಸೀರಿಯಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿರುದ್ಧ ಕ್ರಮ ತಗೊಳ್ತೀವಿ ಯಾರು ಮಾಡಬೇಕು ನಾನಂತೂ ರಿಪೋರ್ಟ್ ಅನ್ನು ಕೊಡ್ತೀನಿ ನನಗೆ ಪವರ್ ಇದೆ ಅಧ್ಯಕ್ಷನ ಕಿತಾಕಕ್ಕೆ ಕಿತಾಕ್ ಇರೋದೇ ಕೆಲಸ ಎಮ್ ಎಲ್ ಎಸ್ಗೆ ಸಿ ಎಮ್ಗೆ ಹೇಳ್ತೀವಿ ಎ ಸಿ ಸಿ ಅವರು ಅವ್ರನ್ನ ಕರ್ನಾಟಕ ಆಯಿತು ಹರಿಯಾಣ ಆಯಿತು ಮಹಾರಾಷ್ಟ್ರ ಹಲವು ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಬಗ್ಗೆ ಅಭಿಯಾನ ನಮಗೆ ಜನರು ದೇವರಿದ್ದಂಗೆ ಅವ್ರಿಗೆ ವಿಚಾರ ತಿಳಿಸ್ತಾ ಇದ್ದೀವಿ ಅವರು ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ ನಾವು ಏನೇನು ನಡೀತಾ ಇದೆ ಅನ್ನೋದು ಜನರಿಗೆ ಮಂದಟ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ನಾನು ಹೇಳ್ತೀನಲ್ಲ ನಮ್ಮ ಕ್ಷೇತ್ರ ನಮ್ಮ ಕನಕಪುರ ಕ್ಷೇತ್ರ ನಮ್ಮ ಕ್ಷೇತ್ರದಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ಈಗ ಅದನ್ನು ಬೇಡ ನಾವು ಸೋತಾಗಿದೆ ಈಗ ಅದನ್ನು ನನ್ನ ಕ್ಷೇತ್ರಕ್ಕೆ ಚರ್ಚೆ ಮಾಡೋದು ಬೇಡ ಆ ಇನ್ವೆಸ್ಟಿಗೇಷನ್ಸು ಮತ್ತೊಂದು ಇವೆಲ್ಲ ಹೆಂಗೇಗಾಯಿತು ಬೂತ್ ಏಜೆಂಟ್ಗಳೇ ಕೆಲವು ಕಡೆ ಇರಲಿಲ್ಲ ಅದನ್ನು ವಿ ಹ್ಯಾವ್ ಅಕ್ಸೆಪ್ಟೆಡ್ ಡಿಫೀಟ್ ಅದನ್ನೇನು ಮಾತಾಡೋದು ಬೇಡ ಈಗ ಬೇರೆ ಕಡೆ ಕೆಲವರೆಲ್ಲ ಎವಿಡೆನ್ಸ್ಗಳು ತಂದು ಕೊಡ್ತಾ ಇದ್ದಾರೆ ಒಂದೊಂದು ಕ್ಷೇತ್ರದೇ ಒಂದೊಂದು ಕ್ಷೇತ್ರದಲ್ಲೇ ಎವಿಡೆನ್ಸ್ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಅಧ್ಯಾಯ ಮಾಡಿ ಎಲ್ಲ ರಾಜ್ಯದಲ್ಲೂ ಬರೀ ಕರ್ನಾಟಕ ಬೇಡ ಬೇರೆ ರಾಜ್ಯಕ್ಕೂ ಮಹಾರಾಷ್ಟ್ರಕ್ಕೆ ಬಂದಿದೆ ಹರಿಯಾಣ ಬಂದಿದೆ ಬೇರೆ ರಾಜ್ಯಕ್ಕೆ ಬಂದಿದೆ ಎಲ್ಲ ಬಂದಿದೆ ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಪ್ರೂಫ್ ಎಲ್ಲಿ ಕರೆಕ್ಟ್ ಆಗಿದೆ ಅದನ್ನ ನಮ್ಮ ರಾಹುಲ್ ಗಾಂಧಿ ಅವರೇ ಜನರಿಗೆ ತಿಳುವಳಿಕೆ ಕೊಡುವಂತ ಕೆಲಸ ಮಾಡ್ತಾರೆ ಡಿಡಿ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ